ಇರಾನ್ಗೆ ಧನ್ಯವಾದ ಹೇಳಿದ ಟ್ರಂಪ್. ಇದು ನಿಜಕ್ಕೂ ವಿಚಿತ್ರ ಯುದ್ಧ. ಇರಾನ್ನ 3 ಪರಮಾಣು ಕೇಂದ್ರಗಳ ಮೇಲೆ ದಾಳಿ, ಈಗ ಕದನ ವಿರಾಮ. ಇಸ್ರೇಲ್, ಇರಾನ್ ಮತ್ತು ಅಮೆರಿಕ ನಡುವೆ 12 ದಿನಗಳ ಕಾಲ ನಡೆದ ತ್ರಿವಳಿ ಮಲ್ಲಯುದ್ಧ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಇಸ್ರೇಲ್ ಇರಾನ್ ಸಂಘರ್ಷದ ಪರಿಣಾಮವಾಗಿ ಮಧ್ಯಪ್ರಾಚ್ಯದಲ್ಲಿ ಪರಮಾಣು ಯುದ್ಧದ ಆತಂಕ ಎದುರಾಗಿತ್ತು. ಕಳೆದ 12 ದಿನಗಳಿಂದ ಪರಸ್ಪರ ವೈಮಾನಿಕ ದಾಳಿಗಳಲ್ಲಿ ನಿರತರಾಗಿರುವಂತಹ ಇಸ್ರೇಲ್ ಮತ್ತು ಇರಾನ್ ಸಂಪೂರ್ಣ ವಿನಾಶದ ಬೆದರಿಕೆ ಹಾಕಿತ್ತು. ಇರಾನ್ನ 3 ಪರಮಾಣು ಕೇಂದ್ರಗಳ ಮೇಲೆ ದಾಳಿ ನಡೆಸಿ ಧ್ವಂಸ ಮಾಡಿದಂಥ ಅಮೆರಿಕ ದಾಳಿ ನಡೆಸಿದ ಬೆನ್ನಲ್ಲೇ ಕದನ ವಿರಾಮ ಘೋಷಣೆಯನ್ನ ಮಾಡಿದೆ. ಆದರೆ ಈ ಬಗ್ಗೆ ಅಧಿಕೃತವಾಗಿ ಇರಾನ್ ಇಸ್ರೇಲ್ ಹೇಳಿಕೆಯನ್ನ ಕೊಟ್ಟಿಲ್ಲ. ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಪೂರ್ಣ ಕದನ ವಿರಾಮ ಒಪ್ಪಂದ ಆಗಿದೆ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿದ್ದಾರೆ. ಸೊ ಈ ಮೂಲಕ 12 ದಿನಗಳ ಯುದ್ಧ ಕೊನೆಗೊಳ್ಳಲಿದೆ ಅಂತ ಇವರು ತಿಳಿಸಿದ್ದಾರೆ. ಇರಾನ್ನ 3 ಪರಮಾಣು ಕೇಂದ್ರಗಳ ಮೇಲೆ ದಾಳಿ ನಡೆಸಿ ಧ್ವಂಸ ಮಾಡಿದ ಅಮೆರಿಕ ದಾಳಿ ನಡೆಸಿದ ಬೆನ್ನಲ್ಲೇ ಈ ಕದನ ವಿರಾಮ ಘೋಷಣೆಯನ್ನು ಮಾಡಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ಟ್ರಂಪ್ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಷಯವನ್ನು ಘೋಷಿಸಿದ್ದು, ಎಲ್ಲರಿಗೂ ಅಭಿನಂದನೆಗಳು. ಇಸ್ರೇಲ್ ಮತ್ತು ಇರಾನ್ ಸಂಪೂರ್ಣ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದೆ. ಇಸ್ರೇಲ್ ಮತ್ತು ಇರಾನ್ ತಮ್ಮ ಅಂತಿಮ ಕಾರ್ಯಾಚರಣೆಗಳನ್ನು ಮುಗಿಸಿದ ನಂತರ ಸುಮಾರು 6 ಗಂಟೆಗಳಲ್ಲಿ ಕದನ ವಿರಾಮ ಶುರುವಾಗುತ್ತೆ. 12 ಗಂಟೆಗಳ ಕಾಲ ಇದು ನಿರಂತರವಾಗಿ ನಡೆಯುತ್ತೆ. ಸೊ ನಂತರ ಯುದ್ಧ ಮುಕ್ತಾಯ ಆಗತ್ತೆ. ಇರಾನ್ ಮೊದಲು ಕದನ ವಿರಾಮವನ್ನು ಶುರು ಮಾಡುತ್ತೆ. 12 ಗಂಟೆಗಳ ನಂತರ ಇಸ್ರೇಲ್ ಕದನ ವಿರಾಮವನ್ನು ಶುರು ಮಾಡುತ್ತೆ. 24 ಗಂಟೆಗಳ ನಂತರ 12 ದಿನಗಳ ಯುದ್ಧ ಅಧಿಕೃತವಾಗಿ ಕೊನೆಗೊಳ್ಳುತ್ತೆ ಅಂತ ಹೇಳಿದ್ದಾರೆ. ಸೊ ಜಗತ್ತು ಇದನ್ನು ಸ್ವಾಗತಿಸುತ್ತೆ. ಕದನ ವಿರಾಮದ ಸಮಯದಲ್ಲಿ ಎರಡೂ ಕಡೆಯವರು ಶಾಂತವಾಗಿ ಮತ್ತು ಗೌರವದಿಂದ ಇರ್ತಾರೆ ಅಂತ ಟ್ರಂಪ್ ಹೇಳಿದ್ದಾರೆ. ಸೊ ಎಲ್ಲಾನು ಸರಿಯಾಗಿ ನಡೆದ್ರೆ ಇಸ್ರೇಲ್ ಮತ್ತು ಇರಾನ್ ಎರಡೂ ದೇಶಗಳು ಈ ಯುದ್ಧವನ್ನ ಕೊನೆಗೊಳಿಸೋ ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ತೋರಿಸುತ್ತೆ. ಈ ಯುದ್ಧ ವರ್ಷಗಳವರೆಗೆ ಮುಂದುವರಿಬಹುದಿತ್ತು, ಇಡೀ ಮಧ್ಯಪ್ರಾಚ್ಯವನ್ನ ನಾಶ ಮಾಡಬಹುದಿತ್ತು. ಆದರೆ ಹಾಗಾಗ್ಲಿಲ್ಲ, ಮುಂದೆ ಎಂದಿಗೂ ಆಗೋದಿಲ್ಲ. ದೇವರು ಇಸ್ರೇಲನ್ನ, ಇರಾನನ್ನ, ಮಧ್ಯಪ್ರಾಚ್ಯವನ್ನ, ಅಮೆರಿಕವನ್ನ ಮತ್ತು ಇಡೀ ಜಗತ್ತನ್ನ ಆಶೀರ್ವದಿಸಲಿ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಯುದ್ಧ ಎಷ್ಟು ವಿಚಿತ್ರ ನೋಡಿ. ಅಲ್ಲಿ ಶತ್ರುತ್ವ ಸಹ ಇರುತ್ತೆ, ಆದರೆ ಶತ್ರುತ್ವದಲ್ಲೂ ನಿಯಮ ಪಾಲನೆ ಕಡ್ಡಾಯ ಆಗಿರುತ್ತೆ. ಇದಕ್ಕೆ ಉದಾಹರಣೆ ಇಸ್ರೇಲ್, ಇರಾನ್ ಮತ್ತು ಅಮೆರಿಕ ನಡುವೆ 12 ದಿನಗಳ ಕಾಲ ನಡೆದಂತಹ ತ್ರಿವಳಿ ಮಲ್ಲ ಯುದ್ಧ. ಇರಾನ್ ಎಷ್ಟೇ ಶತ್ರುತ್ವ ನಿಭಾಯಿಸಿದ್ರೂ ಸಹ ಯುದ್ಧ ನೀತಿಗಳನ್ನು ಮಾತ್ರ ಕೈಬಿಟ್ಟಿಲ್ಲ. ತನ್ನ ಪ್ರಮುಖ ಪರಮಾಣು ಸ್ಥಾವರಗಳ ಮೇಲೆ ದಾಳಿ ಮಾಡಿದ್ದ ಅಮೆರಿಕದ ಮೇಲೆ ಪ್ರತೀಕಾರದ ದಾಳಿ ನಡೆಸಿರುವಂತಹ ಇರಾನ್ ದಾಳಿಗೂ ಮೊದಲು ಅಮೆರಿಕಾಗೆ ಮಾಹಿತಿ ಕೊಟ್ಟಿತ್ತು. ಹೌದು, ಮೊದಲು ಕತಾರ್ನಲ್ಲಿರುವಂತಹ ಅಮೆರಿಕ ಸ್ವಾಮ್ಯದ ಅಲ್ ಉದೈದ್ ವಾಯುನೆಲೆಯ ಮೇಲೆ ಇರಾನ್ ನಡೆಸಿದ ವಾಯುದಾಳಿಗೆ ವಾಷಿಂಗ್ಟನ್ ಪ್ರತೀಕಾರ ತೀರಿಸ್ಕೊಳ್ಳೋದಿಲ್ಲ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೂಚಿಸಿದ್ದಾರೆ.
ಇನ್ನು ದಾಳಿಯ ಕೆಲವು ಗಂಟೆಗಳ ನಂತರ ತಮ್ಮ ಅಧಿಕೃತ ಸಾಮಾಜಿಕ ಜಾಲತಾಣದಲ್ಲಿ ಈ ಕುರಿತು ಮಾಹಿತಿ ನೀಡಿರುವ ಡೊನಾಲ್ಡ್ ಟ್ರಂಪ್, ಇನ್ನು ಯಾವುದೇ ಯುದ್ಧ ಅಥವಾ ದ್ವೇಷ ಇರೋದಿಲ್ಲ ಅಂತ ಮಾರ್ಮಿಕವಾಗಿ ಹೇಳಿದ್ರು. ಆದರೆ ಅಮೆರಿಕ ತನ್ನ ಪರಮಾಣು ಸೌಲಭ್ಯಗಳನ್ನು ನಿರ್ಮೂಲನೆ ಮಾಡಿದ್ದಕ್ಕೆ ಇರಾನ್ ನೀಡಿರುವ ಪ್ರತಿಕ್ರಿಯೆ ತುಂಬಾ ದುರ್ಬಲವಾಗಿತ್ತು ಅಂತ ಕುಹಕ ಮಾಡಿರುವಂತಹ ಡೊನಾಲ್ಡ್ ಟ್ರಂಪ್, ಕತಾರ್ನ ಅಲ್ ಉದೈಲ್ US ವಾಯುನೆಲೆ ಮೇಲೆ ಇರಾನ್ 14 ಕ್ಷಿಪಣಿಗಳನ್ನು ಹಾರಿಸಿದೆ. ಅದರಲ್ಲಿ 13 ಕ್ಷಿಪಣಿಗಳನ್ನ ನಾವು ಹೊಡೆದುರುಳಿಸಿದ್ದೇವೆ. ಸೊ ಸ್ಫೋಟಿಸಿದ ಒಂದು ಕ್ಷಿಪಣಿ ಯಾವುದೇ ಹಾನಿ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಕತಾರ್ನ ಅಲ್ ಉದೈಲ್ US ವಾಯುನೆಲೆ ಮೇಲೆ ದಾಳಿ ಮಾಡ್ತಾ ಇರೋ ಬಗ್ಗೆ ಇರಾನ್ ಮುಂಚಿತವಾಗಿ ಮಾಹಿತಿ ನೀಡಿತ್ತು ಅಂತ ಹೇಳಿರೋ ಡೊನಾಲ್ಡ್ ಟ್ರಂಪ್, ಇದಕ್ಕಾಗಿ ಇರಾನ್ಗೆ ಧನ್ಯವಾದ ಅರ್ಪಿಸೋದಾಗಿ ಹೇಳಿದ್ದಾರೆ. ನಮಗೆ ಮೊದಲೇ ಸೂಚನೆ ನೀಡಿದ್ದಕ್ಕಾಗಿ ನಾನು ಇರಾನ್ಗೆ ಧನ್ಯವಾದ ಹೇಳೋಕೆ ಬಯಸ್ತೇನೆ. ಇದರಿಂದಾಗಿ ಯಾವುದೇ ಜೀವಹಾನಿ ಸಂಭವಿಸೋದನ್ನು ತಪ್ಪಿಸೋದಕ್ಕೆ ಸಾಧ್ಯ ಆಯಿತು ಅಂತ ಅಮೆರಿಕ ಅಧ್ಯಕ್ಷ ಹೇಳಿದ್ದಾರೆ. ಅಂದ್ರೆ ಇರಾನ್ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲೂ ಯುದ್ಧ ನೀತಿಗಳನ್ನು ಪಾಲನೆ ಮಾಡಿದೆ. ಅಮೆರಿಕಾಗೆ ಮಾಹಿತಿ ನೀಡಿದ ಬಳಿಕಾನೇ ಕತಾರ್ನ US ವಾಯುನೆಲೆ ಮೇಲೆ ಇರಾನ್ ದಾಳಿ ಮಾಡಿದೆ. ಇದನ್ನ ಸ್ವತಃ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಪ್ಕೊಂಡಿದ್ದು ಇರಾನ್ಗೆ ಧನ್ಯವಾದವನ್ನು ಅರ್ಪಿಸಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಒಟ್ನಲ್ಲಿ 12 ದಿನಗಳ ಕಾಲ ಪರಸ್ಪರ ಕಿತ್ತಾಡ್ಕೊಂಡಿದ್ದಂಥ ಇಸ್ರೇಲ್ ಇರಾನ್ ಈಗ ಕದನ ವಿರಾಮ ಒಪ್ಪಂದಕ್ಕೆ ಮುಂದಾಗಿದೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿದ್ದಾರೆ. ಇನ್ನು ಈ ಬೆನ್ನಲ್ಲೇ ಕದನ ವಿರಾಮದ ಕುರಿತು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂತಹ ಇರಾನ್ ವಿದೇಶಾಂಗ ಸಚಿವ ಅರಾಜ್ ಅರಜ್ವಿ ಇವರು ಇಸ್ರೇಲ್ ಜೊತೆ ಕದನ ವಿರಾಮಕ್ಕೆ ಒಪ್ಪಿಗೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಸೊ ಇರಾನ್ ಮೇಲೆ ಯುದ್ಧ ಆರಂಭಿಸಿದ್ದು ಇಸ್ರೇಲ್. ಸೊ ಈವರೆಗೆ ಯಾವುದೇ ಕದನ ವಿರಾಮ ಅಥವಾ ಮಿಲಿಟರಿ ಕಾರ್ಯಾಚರಣೆಗಳ ನಿಲುಗಡೆಗೆ ಯಾವುದೇ ಒಪ್ಪಂದ ಆಗಿಲ್ಲ. ಇಸ್ರೇಲ್ ತನ್ನ ಕಾನೂನು ಬಾಹಿರ ಆಕ್ರಮಣವನ್ನು ನಿಲ್ಲಿಸಿದ್ರೆ ನಾವು ಯುದ್ಧ ಮುಂದುವರಿಸೋ ಉದ್ದೇಶ ಇಲ್ಲ. ಸೊ ನಮ್ಮ ಮಿಲಿಟರಿ ಕಾರ್ಯಾಚರಣೆಗಳ ನಿಲುಗಡೆ ಬಗ್ಗೆ ಅಂತಿಮ ನಿರ್ಧಾರವನ್ನ ನಂತರ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಈ 12 ದಿನಗಳಲ್ಲಿ ಉಭಯ ದೇಶಗಳಲ್ಲಿ ಅನೇಕ ನಾಗರಿಕರ ಸಾವು ಸಂಭವಿಸಿದೆ. ಇಡೀ ಮಧ್ಯಪ್ರಾಚ್ಯ ಭೀಕರ ಪರಮಾಣು ಯುದ್ಧದ ಆತಂಕದಿಂದ ದೂಡಿತ್ತು. ಸೊ ಈ ಆತಂಕ ಈಗಲೂ ಸಂಪೂರ್ಣವಾಗಿ ಮರೆಯಾಗಿಲ್ಲ. ಸೊ ಶಾಂತಿಯ ಭರವಸೆಯನ್ನ ಶಾಂತಿ ಕದಡಿದ ಇಸ್ರೇಲ್ ನೀಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.